ಹಾಯ್ ಎಲ್ರಿಗೂ, ನಾನು ನಿಮ್ಮ Turning Mecard Editor. ನೀವೆಲ್ಲರೂ ಮೂರು ತಿಂಗಳಿಂದ ಕಾಯ್ತಿರುವಂಥ Q N A ವಿಡಿಯೋನ ಇವತ್ತು ನಾವು ಮಾಡ್ಕೊಂಡು ತಂದಿದ್ದೀವಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಹಾ.
ನೀವು ಕೇಳಿರೋಂಥ ಕ್ವೆಶನ್ಸ್ಗಳು ಕೂಡ ಬಂದಿರ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡ್ತೀರಿ. ಒಂದೊಂದೇ ಕ್ವೆಶನ್ಗೆ ಆನ್ಸರ್ ಮಾಡ್ತಾ ಹೋಗೋಣ. ಸೊ ಮೊದಲನೇ ಕ್ವೆಶನ್ ಬಂದ್ಬಿಟ್ಟು ನನ್ನ ಫುಲ್ ನೇಮ್ ಏನು ಅಂತ. ನನ್ನ ಫುಲ್ ನೇಮ್ ಬಂದು ಚೇತನ್ ವಿ. ಸೊ ಮುಂದಿನ ಕ್ವೆಶನ್ನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, ನಿಮ್ಮ ವಯಸ್ಸೆಷ್ಟು ಅಂತ. ನನ್ನ ವಯಸ್ಸು ಬಂದು ಹದಿನೇಳು ವರ್ಷ. ನಂತರ ಮುಂದಿನ ಕ್ವೆಶನ್ ಕಡೆ ಬಂದರೆ ಇವ್ರು ನನ್ನ ಕೇಳ್ತಿದ್ದಾರೆ, ನೀವು ಎಲ್ಲಿರೋದು ಅಂತ. ಅಂದರೆ ನಾವು ಎಲ್ಲಿ ವಾಸ ಮಾಡೋದು ಅಂತ. ನಾವಿರೋದು ಮಡಿಕೇರಿಲಿ.
ಮಡಿಕೇರಿ ಸಿಪಾಯಿ ಮುತ್ತು ತಾತ ಮರೇಲು.
ನಂತರ ನಾಲ್ಕನೇ ಕ್ವೆಶನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, how did you come up with the concept of your channel ಅಂತ. ಇದನ್ನ ರೀಸೆಂಟಾಗಿ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ಏನು ರೀಸನ್ ಅಂತ ಇವ್ರು ನನ್ನ ಕೇಳ್ತಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ Turning Mecard anime ಅಂದರೆ ತುಂಬ ಇಷ್ಟ.
ನನಗಿದ್ರ ಒಂಥರ ಸಂತೋಷ.
ಅದರಲ್ಲಂತೂ ಗಾಡ್ ಡ್ರ್ಯಾಗನ್ ಡ್ರ್ಯಾಕದು ಎಪಿಸೋಡ್ಸ್ ಅಂದರೆ ಪಂಚಪ್ರಾಣ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಂತರ ಮುಂದಿನ ಕ್ವಶನಲ್ಲಿ ಇವ್ರು ನನಗೆ ಕೇಳ್ತಿದ್ದಾರೆ, how did you deal with negative comments ಅಂತ. ಅಂದರೆ ನೆಗೆಟಿವ್ ಕಮೆಂಟ್ಸ್ಗಳಿಗೆ ಹೇಗೆ ರೆಸ್ಪಾನ್ಸ್ ಮಾಡ್ತೀರಾ ಅಂತ ನನ್ನ ಕೇಳ್ತಿದ್ದಾರೆ. ನಾವೇನಾದರೂ ಒಳ್ಳೆ ಕೆಲಸನ ಮಾಡ್ತಿದ್ದೀವಿ ಅಂತ ಅಂದಾಗ ಅದ್ರ ಬಗ್ಗೆ ಕೆಲವರು ಪಾಸಿಟಿವ್ ಆಗಿ ಯೋಚನೆ ಮಾಡೋರು ಇರ್ತಾರೆ, ಇನ್ನು ಕೆಲವರು ನೆಗೆಟಿವ್ ಆಗಿ ಯೋಚನೆ ಮಾಡೋರು ಇರ್ತಾರೆ. ಅದು ತಪ್ಪೇನಲ್ಲ, ಅದು ಅವ್ರ ಪರ್ಸ್ಪೆಕ್ಟಿವಿಂದ ಅವ್ರಿಗೆ ಸರಿಯಾಗಿ ಕಾಣ್ಬೋದು, ಆದರೆ ನನ್ನ ಪರ್ಸ್ಪೆಕ್ಟಿವಿಂದಲ್ಲ. ನಾನೇನು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ನೂರು ಪಾಸಿಟಿವ್ ಕಮೆಂಟ್ಸ್ಗಳಲ್ಲಿ ಬರೀ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಇರುತ್ತೆ.
ಅದೆಲ್ಲ ಇದ್ದೇ.
ಕೆಲವೊಂದು ಸಲ ಅಂತೂ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಕೂಡ ಇರೋದಿಲ್ಲ. ಇದಕ್ಕೆ ನಾನು ನಿಮಗೆ ಇನ್ನೂ ಸುಲಭವಾಗಿರೋಂಥ ಒಂದು ಮಾತನ್ನ ಹೇಳ್ಬೇಕಂದ್ರೆ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ. ಯಾಕಂದರೆ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅಂತ. ನಿಮ್ಮ ಮನಸ್ಸಿನ ಮಾತನ್ನ ಕೇಳಿದ್ರೆ ನೆಗೆಟಿವಿಟಿನ ಫೇಸ್ ಮಾಡೋ ಅವಶ್ಯಕತೆನೇ ಇಲ್ಲ ಅನ್ಸೋದು ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಕ್ವಶನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರಿಗೆ ಏನು ಸಜೆಷನ್ನ ಕೊಡ್ತೀರಾ ಅಂತ. ಅವ್ರಿಗೆಲ್ಲ ನಾನು ಬರೀ ಒಂದೇ ಒಂದು ಸಜೆಷನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೆಲಸನ ನೀವು ಮಾಡ್ತಾಯಿರಿ, ತುಂಬ ತಾಳ್ಮೆಯಿಂದಿರಿ, ಒಂದಲ್ಲ ಒಂದು ದಿವಸ ನಿಮಗೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಂತರ ಮುಂದಿನ ಕ್ವಶನ್ ಕಡೆ ಬಂದಾಗ ಇವ್ರು ನನಗೆ ಕೇಳ್ತಿದ್ದಾರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಯಾವ್ಯಾವ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ ಅಂತ. ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸರಿಯಾದ ಕಂಪ್ಯೂಟರ್ ಇರಲಿಲ್ಲ, ಇಕ್ವಿಪ್ಮೆಂಟ್ಸ್ ಇರಲಿಲ್ಲ, ಟೈಮ್ನ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಸ್ಟಡೀಸ್ ಮಾಡೋದಕ್ಕೆ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ.
ಇವತ್ತು ಕೂಡ ಮೋದಿ ಅವರಿಗೆ ಇಪ್ಪತ್ನಾಲ್ಕು ತಾಸೇ ಹೋದಲ್ರಿ, ಅವ್ರಿಗೆ ನೀವು ಕನ್ಸೆಷನ್ ಇಪ್ಪತ್ತೈದು ತಾಸು ಯಾರೂ ಕೊಡಂಗಿಲ್ಲ. ಇಪ್ಪತ್ನಾಲ್ಕು ತಾಸ್ನಾಗ ಅವ್ರ ಜಗತ್ತು ಮತ್ತು ದೇಶದ ವ್ಯವಹಾರ ಎಲ್ಲ ನೋಡ್ಕೊಳ್ತಿರ್ಬೇಕಾದ್ರೆ ನೋ ಅಯ್ಯೋ ಟೈಮ್ ಎಷ್ಟು ಸಾಲದಿಲ್ಲ ರೀ, ಎಷ್ಟು ಬರೆಯೋದು ಎಷ್ಟು ಬರೆಯೋದು ಹೆಂಗಂದ್ರೆ ನಿಮ್ಮ ಮ್ಯಾನೇಜ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ.
ನಂತರ ಮುಂದಿನ ಕ್ವಶನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, ನಿಮ್ಮ ಲೈಫ್ನಲ್ಲಿ ನಡೆದಿರೋ ಎಮೋಷ್ನಲ್ ಮೂಮೆಂಟ್ ಯಾವುದು ಅಂತ. ಲೈಫ್ನಲ್ಲಿ ಎಷ್ಟೋ ಎಮೋಷ್ನಲ್ ಮೂಮೆಂಟ್ಸ್ಗಳು ನಡೆದಿವೆ, ಆದರೆ ಇದು ಯೂಟ್ಯೂಬ್ ಬಗ್ಗೆ ಅಲ್ವಾ, ಹೇಳ್ತೀನಿ.
ಹೇಳಿ.
ನನ್ನ ಚಾನಲ್ಗೆ ಫಸ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದೆ, ನನಗೆ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್.
ನಂತರ ಮುಂದಿನ ಕ್ವಶನಲ್ಲಿ ಅವ್ರು ನನಗೆ ಕೇಳ್ತಿದ್ದಾರೆ, ನಿಮ್ಮ ಚಾನಲ್ನ ಯಾವಾಗ ಕ್ರಿಯೇಟ್ ಮಾಡಿದ್ರಿ, ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೇಗಿತ್ತು ಅಂತ. ಚಾನಲ್ನ ಕ್ರಿಯೇಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಇಪ್ಪತ್ತ್ಮೂರು. ಆವಾಗ ವೀಡಿಯೋಸ್ನೇನು ಮಾಡ್ತಿರ್ಲಿಲ್ಲ, ಹಂಗೆ ಸುಮ್ಮನೆ ಆಗ್ತಿದ್ದೆ ಅಷ್ಟೇ. ನಂತರ ಪೇರೆಂಟ್ಸ್ ರಿಯಾಕ್ಷನ್ ಕಡೆ ಬಂದರೆ ನಮ್ಮಮ್ಮ ಹಾಗೂ ನಮ್ಮಪ್ಪ ಈ ವಿಷಯದಲ್ಲಿ ನನಗೆ ತುಂಬ ಸಪೋರ್ಟಿವ್ ನಿಂತಿದ್ರು, ಒಂಚೂರು ಕೂಡ ಬೈದಿಲ್ಲ ನನಗೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಈ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಫಸ್ಟ್ ಮೈಕ್ ತಗೊಟ್ಟಿದ್ದೆ ನಮ್ಮಮ್ಮ. ಇವ್ರು ಇಷ್ಟೊಂದು ಸಪೋರ್ಟಿವ್ ಆಗಿ ನಿಂತಿರೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಈಗ ಈ ಹಂತಕ್ಕೆ ಬಂದು ನಿಂತಿರೋದು.
ಶಬ್ಬಾಸ್ ಬೇಟ.
ಹಾಗೆ ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ, ಈ ಕ್ವಶನ್ನ ಎಲ್ಲರೂ ರಿಪೀಟ್ ಮಾಡಿದ್ದೀರಾ, ನಿಮ್ಮ ಮಂತ್ಲಿ ಇನ್ಕಮ್ ಏನು ಅಂತ. ಇದ್ರ ಬಗ್ಗೆ ನಾನು ನಿಮಗೊಂದು ವಿಷಯನ ಹೇಳಬೇಕು, ಅದನ್ನ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ.
ಏನ್ರಿ ಇದು?
ನಂತರ ಮುಂದಿನ ಕ್ವಶನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, ನಿಮ್ಗೆ ಯೂಟ್ಯೂಬರ್ ಆಗಿತ್ತಿಲ್ಲ ಅಂದಿದ್ರೆ ಬೇರೆ ಇನ್ನೇನಾಯ್ತಿದ್ರಿ ಅಂತ. ಮೇ ಬಿ ಎಲೆಕ್ಟ್ರಿಕ್ ಸೈಂಟಿಸ್ಟೋ ಇಲ್ಲ ಸಾಫ್ಟ್ವೇರ್ ಇಂಜಿನಿಯರೋ ಆಯ್ತಿದ್ದೆ ಅನಿಸುತ್ತೆ.
ಏಯ್, ನಿನ್ ಮಕನ ಯಾವಾಗ್ಲಾದ್ರೂ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯೇನೋ?
ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ ಒಬ್ಬರು ಕೇಳ್ತಿದ್ದಾರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ನಿಮಗೆ ಯಾರು ಇನ್ಸ್ಪಿರೇಷನ್ ಅಂತ. ಇದ್ರ ಬಗ್ಗೆ ನಾನು ನಿಮಗೊಂದು ವಿಷಯನ ಹೇಳಬೇಕು, ಅದನ್ನ ಈ ವಿಡಿಯೋ ಕೊನೆಯಲ್ಲೇ ಹೇಳ್ತೀನಿ.
ಇವೆಲ್ಲ ಮಾಮೂಲು. Control, control.
ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ ಇವ್ರು ನನ್ನ ಕೇಳ್ತಿದ್ದಾರೆ, ನೀವು ಮೊದಲಿಂದನೂ ರಿಚ್ ಇದ್ದೀರಾ ಅಂತ. ನಾವು ಮೊದಲಿಂದನೂ, ನಾವು ಇವಾಗಲೂ ಕೂಡ ರಿಚ್ ಅಲ್ಲ, ನಾವೊಂದು ಟಿಪಿಕಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು.
ಮಿಡಲ್ ಕ್ಲಾಸ್ ಲೈಫೇ ಇಷ್ಟು ಗುರು.
ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ ಇವ್ರು ನನ್ನ ಕೇಳ್ತಿದ್ದಾರೆ, ನಿಮ್ಮ ಫೇವ್ರೇಟ್ ಬೈಕ್ ಯಾವುದು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಬೈಕ್ಗಳ ಮೇಲೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ನನಗೆ ಕಾರ್ ಅಂದರೆ ತುಂಬ ಇಷ್ಟ. ಅಂತೂ ಬೈಕ್ಗಳ ಮೇಲೆ ಸಣ್ಣದಾಗಿ ಕ್ರಶ್ ಇರೋದಂದರೆ ಆರ್ ಎಕ್ಸ್ ಹಂಡ್ರೆಡ್ ಮೇಲೆ. ನಂತರ ಕಾರ್ಗಳ ಮೇಲೆ ಬಂದು ನನಗೆ ಬಿ ಎಮ್ ಡಬ್ಲ್ಯೂ ಮತ್ತು ಟೊಯೋಟಾ ಕಾರ್ ಅಂದರೆ ತುಂಬ ಇಷ್ಟ. ನಂತರ ಮುಂದಿನ ಕ್ವಶನಲ್ಲಿ ಅವ್ರು ನನಗೆ ಕೇಳ್ತಿದ್ದಾರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಒಬ್ಬರೇನಾ ಅಥವಾ ನಿಮ್ಮ ಜೊತೆ ಇನ್ಯಾರು ಇದ್ದಾರಾ ಅಂತ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಾನು ಒಬ್ಬನೇ ಇರೋದು. ಮುಂದಿನ ಕ್ವಶನಲ್ಲಿ ಇವ್ರು ನನ್ನ ಕೇಳ್ತಿದ್ದಾರೆ, ನಿಮ್ಮ ವೈಫೈ ಪ್ಲ್ಯಾನ್ ಏನು ಅಂತ. ನಾವು ವೈಫೈನ ಮೂರು ತಿಂಗಳಿಗೆ ಒಂದ್ಸಲ ರೀಚಾರ್ಜ್ ಮಾಡಿಸ್ತೀವಿ. ಅದ್ರದ್ದು ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿ ಆಯ್ತದೆ ವಿತ್ ಜಿ ಎಸ್ ಟಿ.
ಆದರೂ ಚೆನ್ನಾಗಿದೆ ಅಂತ ಹೇಳೋಕ್ಕಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೂ ಸೂಪರಾಗಿದೆ.
ಸೊ ಮುಂದಿನ ಕ್ವಶನಲ್ಲಿ ಅವ್ರು ನನ್ನ ಕೇಳ್ತಿದ್ದಾರೆ, ನೀವು ಯೂಸ್ ಮಾಡೋ ಎಡಿಟಿಂಗ್ಸ್ ಆ್ಯಪ್ ಯಾವುದು ಅಂತ. ನಾವು ಯೂಸ್ ಮಾಡೋದು ಫಿಲ್ಮೋರಾ ಟ್ವೆಲ್. ಇಂಟರ್ಫೇಸ್ ಸಖತ್ತಾಗಿದೆ, ಈಸಿ ಟು ಯೂಸ್. ಸೊ ಮುಂದಿನ ಕ್ವಶನ್ ಕಡೆ ಬಂದರೆ ಇವ್ರು ನನ್ನ ಕೇಳ್ತಿದ್ದಾರೆ, ನೀವು ಟರ್ನಿಂಗ್ ಮೆಕರ್ಡ್ ಆ್ಯನಿಮೆನ ಎಲ್ಲೆಲ್ಲಿ ನೋಡ್ತೀರಾ ಅಂತ. ನಾನು ಟರ್ನಿಂಗ್ ಮೆಕರ್ಡ್ನ Netflix, Amazon Prime, Disney plus ಹಾಟ್ಸ್ಟಾರಲ್ಲಿ ನೋಡ್ತೀನಿ. ಸೊ ಮುಂದಿನ ಕ್ವಶನ್ ಕಡೆ ಬಂದರೆ ಈ ಕ್ವಶನ್ನ ಎಲ್ಲರೂ ಕೇಳಿದ್ದೀರಾ, ನಿಮ್ಮ ಚಾನಲ್ ಓಪನ್ ಮಾಡೋಕ್ಕೆ ನಿಮಗೆ ಯಾರು ಇನ್ಸ್ಪಿರೇಷನ್ ಅಂತ. ನೀವು ಇನ್ಸ್ಪಿರೇಷನ್ ಆಗಿ ಯಾರನ್ನ ಬೇಕಂದ್ರೂ ತೊಗೊಳ್ಳಿ, ಆದರೆ ಒಂದು ವಿಷಯನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಅವ್ರನ್ನ ಮೀಟ್ ಮಾಡೋಕ್ಕಾಗಲಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿ ಹೋಗಬೇಡಿ. ಯಾಕಂದರೆ ಅದರಿಂದ ಆಗೋದು ನಿಮಗೆ ನಷ್ಟ, ನೋವು, ನಿರಾಶೆ ಅಷ್ಟೇ. ನನ್ನ ಲೈಫಲ್ಲೂ ಹಂಗೆ ಆಗಿದ್ದು, ಕಷ್ಟ ಅಂತ ಬಂದಾಗ ಅವ್ರು ನನಗೆ ಹೆಲ್ಪೇ ಮಾಡಿಲ್ಲ, ಹೆಲ್ಪ್ ಇರಲಿ ಅಟ್ಲೀಸ್ಟ್ ಒಂದು ರಿಪ್ಲೈ ಕೂಡ ಮಾಡಿಲ್ಲ.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಸೊ ಇದನ್ನ ಇಲ್ಲಿಗೆ ಬಿಟ್ಬಿಡೋಣ, ಯಾರು ಅವ್ರಿಗೆ ಲಾಭ ಇಲ್ದಂಗೆ ಮಾಡೋದಿಲ್ಲ. ನೀವು ಮಾಡ್ತಿರೋಂಥ ಕೆಲಸದ ಮೇಲೆ ನಿಮಗೆ ನಂಬಿಕೆ ಇತ್ತು ಅಂದರೆ ನಿಮಗೆ ಯಾರ ಇನ್ಸ್ಪಿರೇಷನ್ ಅಗತ್ಯನೂ ಇಲ್ಲ. ನಿಮ್ಮ ಕೆಲಸನೇ ನಿಮ್ಮನ್ನ ಒಂದೊಳ್ಳೆ ದಾರಿಗೆ ತಗೊಂಡೋಗುತ್ತೆ ಅಷ್ಟೇ.
ಅಷ್ಟೇ.
ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ ಈ ಕ್ವಶನ್ನ ಎಲ್ಲರೂ ರಿಪೀಟ್ ಮಾಡಿದ್ದೀರಾ, ನಿಮ್ಮ ಮಂತ್ಲಿ ಇನ್ಕಮ್ ಏನು ಅಂತ. ನನಗೆ ಯೂಟ್ಯೂಬಿಂದ ದುಡ್ಡು ಬರೋದೇನು ಅಷ್ಟೇನು ಮುಖ್ಯ ಅಲ್ಲ, ನಂಗೆ Turning Mecard anime release ಆಗಲಿ, ಅದೇ ನಂಗೊಂದು ದೊಡ್ಡ ಉಪಕಾರ.
ನನ್ನ ಮಕ್ಕಳ ನೀವು ಮಂಜ, ಇದು ಒಂದು ಜೀವನಾನ.
ನೀವೇನಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ ಅಂತಂದರೆ ಮಾಡ್ಬೋದು, ಆದರೆ ಒಂದು ವಿಷಯನ ಮಾತ್ರ ತಲೇಲಿ ಇಟ್ಕೊಳ್ಳಿ. ನೀವು ಕಾಲೇಜು ಸ್ಕೂಲ್ ಇಂಥದ್ದಕ್ಕೆಲ್ಲ ಹೋಗ್ತಿದ್ದೀರ ಅಂತಂದರೆ ಪಾರ್ಟ್ ಟೈಮ್ ಆಗಿ ಮಾಡ್ಕೋಬೋದು. ಸ್ಕೂಲು ಕಾಲೇಜು ಇಂಥದ್ದನ್ನೆಲ್ಲ ಬಿಟ್ಬಿಟ್ಟು ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಬರಬೇಡಿ, ಜೀವನ ಮುಂದೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ.
ಖೋ ಖೋ ಆಟದ ಥರ ಹಿಂಗೆ ಟಚ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಮುಗಿದೋಯ್ತು ಅಂತ ಅಲ್ಲ ಇದು.
ನಂತರ ಇವರು ಮುಂದಿನ ಕ್ವಶನ್ ಕಡೆ ಬಂದರೆ ಕೇಳ್ತಿದ್ದಾರೆ, ಕನ್ನಡ ಇಂಡಸ್ಟ್ರಿ ಫಿಲಮ್ ಆ್ಯಕ್ಟರ್ಸ್ಗಳಲ್ಲಿ ನಿಮಗೆ ಯಾರು ಇಷ್ಟ ಅಂತ. ಹಾಗೆ ನೋಡಿದ್ರೆ ನನಗೆ ಎಲ್ಲರೂ ಇಷ್ಟನೇ. ನೋಡಿದ್ರೆ ಸ್ವಲ್ಪ ಜಾಸ್ತಿ ಅಂತಂದರೆ ಇಬ್ಬರು ಇಷ್ಟ ಆಯ್ತಾರೆ. ಒಂದು ದರ್ಶನ್ ಸರ್,
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತೆ.
ನಂತರದ್ದು ಬಂದು ನಮ್ಮ ನಗುಮುಖದ ಒಡೆಯ ಪುನೀತ್ ರಾಜ್ಕುಮಾರ್ ಸರ್.
ತಂದೆಗೆ ತಕ್ಕ ಮಗನು ಊರಿಗೂ ತಕ್ಕವನು, ಕಾಪಾಡಿ ನನ್ನ ನೀವೇ ನಾನಿನ್ನು ಚಿಕ್ಕವನು. ನೋಡಿ ನಿಮ್ಮ ಈ ಸೇವಕನನ್ನು, ನೆಟ್ಟು ಹೇಳುವೆ ಬಾವುಟವನ್ನು, ಒಟ್ಟು ಕನ್ನಡದ ಮಾವುತ ನಾನು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನೀವೇ ನಂಗೆ ಹೆಸರಿಟ್ಟವರು. ಅಭಿಮಾನಿಗಳೇ ನಮ್ಮನೆ ದೇವ್ರು.
ನಂತರ ಮುಂದಿನ ಕ್ವಶನ್ ಕಡೆ ಬಂದರೆ ಈ ಚಾನಲ್ನ ಮೊದಲನೇ ವೀಡಿಯೋದಲ್ಲಿ ತುಂಬ ಇರೋಂಥ ಒಂದೇ ಒಂದು ಕಮೆಂಟ್ ಅಂದರೆ ಫೇಸ್ ರಿವೀಲ್ ಮಾಡಿ, ಫೇಸ್ ರಿವೀಲ್ ಮಾಡಿ ಅಂತ.
ನನ್ನ ಮುಖ ತೋರ್ಸಿದ್ರೆ ತಡ್ಕೊಳ್ಳೋ ಶಕ್ತಿ ಇದೆಯಾ? ತೋರಿಸ್ಲಾ?
ಫೇಸ್ ರಿವೀಲ್ ಮಾಡೋಣ, ನನಗೂ ಆಸೆನೇ ಫೇಸ್ ರಿವೀಲ್ ಮಾಡೋಕ್ಕೆ, ಆದರೆ ಅದಕ್ಕೊಂದು ಟೈಮ್ ಬರಲಿ, ಅವಾಗ ನಾನೇ ಫೇಸ್ ರಿವೀಲ್ ಮಾಡ್ತೀನಿ. ಸೊ ಫೈನಲಿ ನಿಮಗೆ ಈ ವಿಡಿಯೋ ಇಷ್ಟ ಇದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಮಾತ್ರ ಒತ್ತೋದು ಮರಿಬೇಡಿ. ಸೊ ನನ್ನ ಮುಂದಿನ ವೀಡಿಯೋ ಬಂದ್ಬಿಟ್ಟು the emotional story of Vandine, ಆದಷ್ಟು ಬೇಗನೆ ಅದನ್ನು ಅಪ್ಲೋಡ್ ಮಾಡ್ತೀನಿ. And until then stay tune Turning Mecard Editor.
ಕೊಡಯ್ಯ, ಕೊಡ್ರಪ್ಪ, ಕೊಡ್ರಿ ತಂದೆ. ಇಷ್ಟು ಜನ ಇದ್ರೆ ಯಾರಾದ್ರೂ ಒಬ್ರು ಕೊಡ್ರಪ್ಪ.